ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 2025ರ kset ಅಧಿಸೂಚನೆಯನ್ನು ಯಾವಾಗ ಬಿಡುಗಡೆಗೊಳಿಸ್ತಾರೆ, ಯಾವಾಗ ಪ್ರಕಟಣೆ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ಇದಕ್ಕೆ ಎರಡು ಸಮಸ್ಯೆಗಳು ಬರ್ತವೆ. ಒಂದು, ಯಾಕೆ ಅಧಿಸೂಚನೆಯನ್ನು ಲೇಟ್ ಮಾಡ್ತಾ ಇದ್ದಾರೆ ಅನ್ನುವ ಒಂದು ಪ್ರಶ್ನೆ. ಇನ್ನೊಂದು, ಯಾವ ತಿಂಗಳಲ್ಲಿ ಅಧಿಸೂಚನೆಯನ್ನು ಹೊರಡಿಸಬಹುದು ಅನ್ನುವಂಥದ್ದು ಇನ್ನೊಂದು ಪ್ರಶ್ನೆ. ಈ ಎರಡು ಪ್ರಶ್ನೆಗಳು ನಾನು ಭಾಳಷ್ಟು ಕಮೆಂಟ್ ಬಾಕ್ಸಲ್ಲಿ ಮತ್ತು ವಾಟ್ಸಪ್ ಗ್ರೂಪಲ್ಲಿ, ನಮ್ಮ ಗ್ರೂಪಲ್ಲಿ ಬಂದಂಥದ್ದು. ಹೀಗಾಗಿ ನಾನು ಈ ವಿಡಿಯೋವನ್ನು ಎರಡು ಪ್ರಶ್ನೆಯನ್ನು ತೊಗೊಂಡು ಮಾಡಿದ್ದೀನಿ. ವಿತ್ ಎವಿಡೆನ್ಸ್ ಆಗಿ ನಾನು ನಿಮಗೆ ಇಲ್ಲಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Ksetನ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ kset ಕಾಲ್ ಮಾಡ್ತಾರೆ, ಫೆಬ್ರವರಿಲಿ ಕಾಲ್ ಮಾಡ್ತಾರೆ ಅಂತೇಳಿ ಜನವರಿಲಿ ಭಾಳಷ್ಟು ವಾಟ್ಸಪ್ ಗ್ರೂಪಲ್ಲೆಲ್ಲ ಚಾಟಿಂಗ್ ಬರ್ತಿತ್ತು, ಸ್ಕ್ರೀನ್ಶಾಟ್ಸ್ಗಳು ಬರ್ತಿತ್ತು. ನೆಕ್ಸ್ಟ್ ಫೆಬ್ರವರಿ ಆಯಿತು, ಮಾರ್ಚ್ ಆಯಿತು, ಏಪ್ರಿಲ್ ಆಯಿತು, ಈಗ ಮೇ ಆದರೂ ಸಹಿತ ಯಾವುದೇ ರೀತಿಯಾದಂಥ Ksetನ ಅಧಿಸೂಚನೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಓಕೆ, ಇದು ಯಾಕೆ ವಿಳಂಬವಾಗ್ತಾ ಇದೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, Ksetನವ್ರು ಏನು ಮಾಡ್ತಾರೆ, 6% ಕ್ರೈಟೀರಿಯಾವನ್ನು ಗಮನದಲ್ಲಿಟ್ಕೊಂಡು, ಟೋಟಲ್ 6% ಕ್ರೈಟೀರಿಯಾವನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಪ್ರವರ್ಗಗಳಿಗೆ, ಓಕೆ, ಕಟ್ ಆಫನ್ನು ನೋಡಿರ್ಬೋದು, ಕಟ್ ಆಫ್ ನೋಡಿದಾಗ ಗೊತ್ತಾಗುತ್ತೆ ಎಲ್ಲ ಪ್ರವರ್ಗಗಳಿಗೂ ಸಹಿತ 6%. ಅದಕ್ಕೆ ಹಾರಿಜೆಂಟಲ್ ಮತ್ತು ವರ್ಟಿಕಲ್ ಸ್ಲಾಟ್ ಅಂತ ಹೇಳ್ತಾ ಬರ್ತೀವಿ. ಇವುಗಳನ್ನು ನೋಡಿಕೊಂಡು, ಓಕೆ, ಇವುಗಳನ್ನು ನೋಡಿಕೊಂಡು ಏನು ಮಾಡ್ತಾರೆ, ಕಟ್ ಆಫನ್ನು ಬಿಡುಗಡೆ ಮಾಡಿ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ. ಪ್ರೆಸೆಂಟ್ಲಿ KEAದವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ STಯ ಒಳ ಮೀಸಲಾತಿ ಅನ್ನುವಂಥದ್ದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂದರೆ ಇಲ್ಲೂ ಸಹಿತ KSETನ ರಿಸಲ್ಟ್ ಬಿಡಬೇಕಾಗಿತ್ತು ಅಂದರೆ ST ಗ್ರೂಪಿಗೆ 6%ನ್ನು ನೀಡಬೇಕಾಗುತ್ತೆ. 6% ಕ್ರೈಟೀರಿಯಾದಲ್ಲಿ ಸೆಲೆಕ್ಷನ್ ಲಿಸ್ಟನ್ನು ಬಿಡಬೇಕಾಗುತ್ತೆ. ಪ್ರೆಸೆಂಟ್ಲಿ ಒಳ ಮೀಸಲಾತಿ ಇರೋದ್ರಿಂದ ಒಳ ಮೀಸಲಾತಿಯಲ್ಲಿ ಯಾವ ರೀತಿಯಾಗಿ ಭಾಗ ಮಾಡ್ತಾರೆ ಅನ್ನುವಂಥ ಸ್ಪಷ್ಟ ಪರಿಕಲ್ಪನೆ ಇಲ್ಲ. ಯಾಕಂದರೆ ಕೆಲವೊಂದು ಜಾತಿಗಳಿಗೆ, ಜಾತಿ ಗುಂಪಿಗೆ 4% ಕೊಡ್ಬೋದು, ಕೆಲವೊಂದು ಜಾತಿ ಗುಂಪುಗಳಿಗೆ 3% ಕೊಡ್ಬೋದು. ಈ ರೀತಿ ಮಾಡಿಕೊಂಡು 7% STದವ್ರಿಗೆ ಏನಿದೆಯಲ್ಲ ಒಳ ಮೀಸಲಾತಿ, ಈ ಒಳ ಮೀಸಲಾತಿ 7% ಯಾವ್ಯಾವ ಗ್ರೂಪ್, ಯಾವ್ಯಾವ ಜಾತಿಗಳನ್ನು ಗುಂಪು ಮಾಡಿಕೊಂಡು ಡಿವೈಡ್ ಮಾಡಿದ್ದಾರೆ ಅನ್ನುವಂಥ ಒಂದು ಸ್ಪಷ್ಟ ಪರಿಕಲ್ಪನೆ ಇಲ್ಲ. ಹೀಗಾಗಿ KSETನವ್ರು ಏನು ಮಾಡ್ತಾ ಇದ್ದಾರೆ, KEAದವರು ಈ ಒಳ ಮೀಸಲಾತಿ ಅಂತಿಮ ಆದ ನಂತರನೇ ಅವ್ರೇನು ಮಾಡ್ತಾರೆ, ಕಾಲ್ ಮಾಡುವಂಥ ಚಾನ್ಸಸ್ ಇದೆ. ಓಕೆ, ಇದು ಏನಿದು ಪ್ರಶ್ನೆ ಒಂದಿಗೆ ಸಂಬಂಧಪಟ್ಟಂತೆ. ಯಾಕಂತಂದರೆ ಒಳ ಮೀಸಲಾತಿ ಇರೋದ್ರಿಂದ ಅವರಿಗೆ STಗೆ ಸಂಬಂಧಪಟ್ಟಂಥ 6% ಕ್ರೈಟೀರಿಯಾ ರಿಲೀಸ್ ಮಾಡಲಿಕ್ಕೆ, ಕಟ್ ಆಫನ್ನು ರಿಲೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅವರು ಲೇಟ್ ಮಾಡ್ತಾ ಇದ್ದಾರೆ. ಇನ್ನು ಎರಡನೇ ಪ್ರಶ್ನೆ ಏನು ಅಂತಂದರೆ, ಯಾವಾಗ ಅಧಿಸೂಚನೆಯನ್ನು ಹೊರಡಿಸ್ಬೋದು ಆಲ್ಮೋಸ್ಟ್ ಆಗಿ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ, ಈಗ ನಿನ್ನೆ ಬಂದಂಥ ಪೇಪರ್ನ ಸುದ್ದಿ ಪ್ರಕಾರ ಜೂನ್ ಮೊದಲ ವಾರದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಲಾಗುವುದು ಅನ್ನುವಂಥ ಒಂದು ಖಚಿತ ಅಂತ ಕೊಟ್ಬಿಟ್ಟಿದ್ದಾರೆ, ಆಂಜನೇಯ ಅವರು ಹೇಳಿಬಿಟ್ಟಿದ್ದಾರೆ. ಅಂದರೆ ನಮಗನ್ಸಿದ ಮಟ್ಟಿಗೆ ಜೂನ್ ಮೊದಲನೇ ವಾರ ಬೇಡ, ಜುಲೈದಲ್ಲೇ ಅದು ಏನಾದರೂ ಒಳ ಮೀಸಲಾತಿ ಜಾರಿ ಬಂತು ಅಂತ ಇಟ್ಕೊಳ್ಳುವ. ಜುಲೈದಲ್ಲಿ ಒಳ ಮೀಸಲಾತಿ ಜಾರಿ ಬಂತು ಅಂತಂದರೆ ಆಲ್ಮೋಸ್ಟ್ ಆಗಿ ಸೆಪ್ಟೆಂಬರಲ್ಲಿ, ಯಾಕಂದರೆ ಒಳ ಮೀಸಲಾತಿ ಜಾರಿ ಬಂದ ನಂತರ ಅದನ್ನು ಅಪ್ರೂವಲ್ ಮಾಡಬೇಕಾ, ಅಪ್ರೂವಲ್ ಏನು ಪಬ್ಲಿಕ್ಕಿಗೆ ಒಪಿನಿಯನ್ ಕೊಟ್ಟು ತೊಗೋಬೇಕಾದ್ರೆ ಹಾಗಾದ್ರೆ ಸೆಪ್ಟೆಂಬರ್ ಆಗುತ್ತಾ ಅಂತ ಇಟ್ಕೊಳ್ಳುವ. ಆಲ್ಮೋಸ್ಟ್ ಆಗಿ ನನಗನ್ಸುತ್ತೆ ಈ ವರ್ಷದ ಒಂದು KEAದವರು KSETನ್ನು ಸೆಪ್ಟೆಂಬರ್ ಅಂತ್ಯ ಅಥವಾ ಅಕ್ಟೋಬರಲ್ಲಿ ಕಾಲ್ ಮಾಡುವಂಥ ಚಾನ್ಸಸ್ ಇದೆ. ಯಾಕಂದರೆ ಅಕ್ಟೋಬರ್ದಲ್ಲಿ ಕಾಲ್ ಮಾಡಿಕೊಂಡು ಡಿಸೆಂಬರಲ್ಲಿ ಎಕ್ಸಾಮ್ ಮಾಡಿದರು ಅಂತಂದರೆ 2025ರ ಒಂದು ಪ್ರಕ್ರಿಯೆ ಏನಾಗುತ್ತೆ, ಪೂರ್ಣಗೊಳ್ಳುವಂಥ ಚಾನ್ಸಸ್ ಇದೆ. ಹೀಗಾಗಿ ಎಲ್ಲ ಆಕಾಂಕ್ಷಿಗಳು, ಯಾರು kset ಆಕಾಂಕ್ಷಿಗಳಿದ್ದಾರೆ, ಅವರು ನೀವು ಅಕ್ಟೋಬರ್ ತನಕ ಆದರೂ ವೆಯ್ಟ್ ಮಾಡಲೇಬೇಕಾಗುತ್ತೆ. ಅಕ್ಟೋಬರ್, ಸೆಪ್ಟೆಂಬರ್, ಅಕ್ಟೋಬರ್ ತನಕ ವೆಯ್ಟ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಒಳ ಮೀಸಲಾತಿ ಜಾರಿ ಆಗಬೇಕು. ಒಳ ಮೀಸಲಾತಿ ಜಾರಿ ಆದ ನಂತರನೇ ST ಕ್ಯಾಂಡಿಡೇಟ್ನ 6% ಕ್ರೈಟೀರಿಯಾವನ್ನು ನಾವು ಸೆಲೆಕ್ಷನ್ ಮಾಡಲಿಕ್ಕಾಗುತ್ತೆ. ಓಕೆ, ಅಲ್ಲಿ ತನಕ KSETನವರು, KEAದವರು kset ಪರೀಕ್ಷೆನ ಕಾಲ್ ಮಾಡೋದಿಲ್ಲ. ಓಕೆ, ಈ ಎರಡು ಪ್ರಶ್ನೆಗಳಿಂದವಲ್ಲ, ಈ ಎರಡು ಪ್ರಶ್ನೆಗಳಿಗೆ ನಾನು ನನ್ನ ಒಂದು ಎವಿಡೆನ್ಸ್ ಮೂಲಕ ನಿಮಗೆ ತಿಳಿಯುವ ಮಟ್ಟಿಗೆ ಉತ್ತರವನ್ನು ನೀಡಿದ್ದೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ kset ಗುಂಪಿದೆ. ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳು ಜಾಯ್ನ್ ಆಗಿ. ಏನಾದರೂ ಮಾಹಿತಿ ಇದ್ದರೂ ಅದರಲ್ಲಿ ಅಪ್ಡೇಟ್ ಮಾಡ್ತಾ ಬರ್ತೀವಂತೆ. Okay, thank you.